ವಿಜಯ ನಗರ ಸಾಮ್ರಾಜ್ಯ ಸ್ಥಾಪಕರು ಹರಿಹರ ಮತ್ತು ಬುಕ್ಕ. ಅವಧಿ ಹದಿಮೂರುನೂರ ಮೂವತ್ತಾರು ಹದಿನಾರುನೂರ ನಲವತ್ತಾರು. ರಾಜಧಾನಿ ಹಂಪೆ. ಲಾಂಛನ ವರಾಹ. ನಾಣ್ಯ ಗದ್ದೆನ ವರಾಹ ಪಣ್ಣು ಪಗೋಡ. ಧರ್ಮ ಹಿಂದೂ. ಕೊನೆಯ ವಂಶ ಅರವಿಡು. ಕೊನೆಯ ಅರಸ ಶ್ರೀ ಮೂರನೇ ಶ್ರೀರಂಗ. ಅರಸರ ಅಧಿಕಾರಾವಧಿ ಹರಿಹರ ಕ್ರಿಸ್ತಶಕ ಹದಿಮೂರುನೂರ ಮೂವತ್ತಾರರಿಂದ ಹದಿಮೂರುನೂರ ಐವತ್ತಾರು. ಬುಕ್ಕರಾಯ ಹದಿಮೂರುನೂರ ಐವತ್ತಾರರಿಂದ ಹದಿಮೂರುನೂರ ಎಪ್ಪತ್ತೇಳು. ಕಂಪನರಾಯ ಅವ್ರದ್ದು ಆಡಳಿತ ಕೊಟ್ಟಿಲ್ಲ. ಎರಡನೇ ಹರಿಹರ ಹದಿಮೂರುನೂರ ಎಪ್ಪತ್ತೇಳರಿಂದ ಹದಿನಾಲ್ಕುನೂರ ನಾಲ್ಕು. ವಿರೂಪಾಕ್ಷ ಹದಿನಾಲ್ಕುನೂರ ನಾಲ್ಕರಿಂದ ಹದಿನಾಲ್ಕುನೂರ ಎಂಬತ್ತೈದು. ಒಂದನೇ ದೇವರಾಯ ಹದಿನಾಲ್ಕು ಪಾಯಿಂಟ್ ಆರು ಹದಿನಾಲ್ಕುನೂರ ನಲ್ ಇಪ್ಪತ್ತೆರಡು. ಎರಡನೇ ದೇವರಾಯ ಹದಿನಾಲ್ಕುನೂರ ಇಪ್ಪತ್ತ್ನಾಲ್ಕರಿಂದ ಹದಿನಾಲ್ಕುನೂರ ನಲವತ್ತಾರು. ಪ್ರೌಢದೇವರಾಯ ವಿರೂಪಾಕ್ಷ ಹದಿನಾಲ್ಕುನೂರ ಅರವತ್ತೈದರಿಂದ ಹದಿನಾಲ್ಕುನೂರ ಎಂಬತ್ತೈದು. ಸಾಳುವ ವಂಶ ಸಾಳುವ ನರಸಿಂಹ ಹದಿನಾಲ್ಕುನೂರ ಎಂಬತ್ತೈದರಿಂದ ಹದಿನಾಲ್ಕುನೂರ ತೊಂಬತ್ತೊಂದು. ನರಸನಾಯಕ ಹದಿನಾಲ್ಕುನೂರ ತೊಂಬತ್ತೊಂದು ಹದಿನೈದುನೂರ ಮೂರು. ತುಳು ವಂಶ ವೀರನರಸಿಂಹ ಹದಿನೈದುನೂರ ಮೂರರಿಂದ ಹದಿನೈದುನೂರ ಒಂಬತ್ತರವರೆಗೆ. ಕೃಷ್ಣದೇವರಾಯ ಹದಿನೈದುನೂರ ಒಂಬತ್ತರಿಂದ ಹದಿನೈದುನೂರ ಇಪ್ಪತ್ತೊಂಬತ್ತರವರೆಗೆ. ಅಚ್ಯುತರಾಯ ಹದಿನೈದುನೂರ ಇಪ್ಪತ್ತೊಂಬತ್ತರಿಂದ ಹದಿನೈದುನೂರ ನಲವತ್ತೆರಡು. ಸದಾಶಿವ ಹದಿನೈದುನೂರ ನಲವತ್ತೆರಡರಿಂದ ಹದಿನೈದುನೂರ ಐವತ್ತು. ರಾಮರಾಯ ಹದಿನೈದುನೂರ ಐವತ್ತರಿಂದ ಹದಿನೈದುನೂರ ಅರವತ್ತೈದು. ಹದಿನೈದುನೂರ ಐವತ್ತು ಅರವತ್ತೈದರಿಂದ ಹದಿನೈದುನೂರ ಎಪ್ಪತ್ತರವರೆಗೂ ಶತ್ರುಗಳ ದಾಳಿಗೊಳಗಾಗಿತ್ತು. ಅರವಿಡು. ತಿರುಮಲ ಹದಿನೈದುನೂರ ಎಪ್ಪತ್ತರಿಂದ ಹದಿನೈದುನೂರ ಎಪ್ಪತ್ತೆರಡು. ಒಂದನೇ ಶ್ರೀರಂಗ ಹದಿನೈದುನೂರ ಎಪ್ಪತ್ತೆರಡರಿಂದ ಹದಿನೈದುನೂರ ಎಂಬತ್ತು. ಎರಡನೇ ವೆಂಕಟ ಹದಿನೈದುನೂರ ಎಂಬತ್ತರಿಂದ ಹದಿನಾರುನೂರ ಹದಿನೇಳು. ರಾಮರಾಯ ದಂಡನಾಯಕ ಹದಿನಾರುನೂರ ಹದಿನೇಳರಿಂದ ಹದಿನಾರುನೂರ ಮೂವತ್ತೆರಡು. ಮೂರನೇ ವೆಂಕಟ ಹದಿನಾರುನೂರ ಮೂವತ್ತೆರಡರಿಂದ ಹದಿನಾ ಹದಿಮೂರುನೂರ ನಲವತ್ತೆರಡು. ಮೂರನೇ ಶ್ರೀರಂಗರಾಯ ಹದಿನಾರುನೂರ ನಲವತ್ತೆರಡರಿಂದ ಹದಿನಾರುನೂರ ಅರವತ್ತ್ನಾಲ್ಕು. ಕೊನೆಯ ವಂಶ ಅರವಿಡು. ಕೊನೆಯ ಅರಸ ಮೂರನೇ ರಂಗರಾಯ. ನೆನಪಿನಲ್ಲಿಡಬೇಕಾದ ಮುಖ್ಯಾಂಶ. ಇಸ್ಲಾಂ ಆಗಮನದಿಂದಾಗಿ ಇನ್ನೇನು ಕಣ್ಮರೆಯಾಗುವ ಸ್ಥಿತಿಯಲ್ಲಿ ಹಿಂದೂ ಧರ್ಮಕ್ಕೆ ಪುನರುಜ್ಜೀವನ ನೀಡಿದ ಸಾಮ್ರಾಜ್ಯ. ಭಾರತದ ಇತಿಹಾಸದಲ್ಲಿ ಅತ್ಯಂತ ಹುಚ್ಚುಪ್ರಾಯ ಸ್ಥಿತಿಯಲ್ಲಿದ್ದ ಕಟ್ಟಕಡೆಯ ಹಿಂದೂ ಸಾಮ್ರಾಜ್ಯ. ಸ್ಥಾಪಕ ಹರಿಹರ ಮತ್ತು ಒಂದನೇ ಬುಕ್ಕರಾಯ. ಸಂಗಮ ಮೊದಲ ವಂಶ ಸ್ಥಾಪಕ ಹರಿಹರ. ಸಾಳುವ ವಂಶದ ಸ್ಥಾಪಕ ಸಾಳುವ ನರಸಿಂಹ. ತುಳುವ ವಂಶದ ಸ್ಥಾಪಕ ವೀರನರಸಿಂಹ ಅರವಿಡು ಕೊನೆಯ ವಂಶದ ಇದರ ಸ್ಥಾಪಕ ತಿರುಮಲ ಕೃಷ್ಣದೇವರಾಯನ ಅಳಿಯ ರಾಮರಾಯ ಅರಸ ಸದಾಶಿವನ ದಂಡನಾಯಕನಾಗಿದ್ದನು. ಮುಂದೆ ಸದಾಶಿವನು ಬಂಧನದಲ್ಲಿಟ್ಟು ಅರಸನಾದನು. ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸ ಮೂರನೇ ಶ್ರೀರಂಗ. ವಿಜಯನಗರ ಅರಸರು ನವರಾತ್ರಿ ಪ್ರಾರಂಭಿಸಿದರು. ಇವರ ಸಾಮಂತರಾಗಿದ್ದ ಮೈಸೂರು ಅರಸರು ಮುಂದೆ ನವರಾತ್ರಿ ಉತ್ಸವವನ್ನು ಮುಂದುವರಿಸಿದರು. ಸಂಗಮ ವಂಶದ ಅರಸರು ಶೈವರಾಗಿದ್ದರು. ಶೃಂಗೇರಿ ಶಾರದಾ ಪೀಠಕ್ಕೆ ಅಪಾರ ಧರ್ಮ ದಾನ ಧರ್ಮ ಮಾಡಿದ್ದರು. ತುಳು ವಂಶಸ್ಥರು ವೈಷ್ಣವರಾಗಿದ್ದರು. ಶ್ರೀಕೃಷ್ಣ ದೇವರಾಯ ವೈಷ್ಣವ ಮತಾವಲಂಬಿಯಾಗಿದ್ದ. ಧಾರ್ಮಿಕ ಸ್ಥಿತಿ. ದಕ್ಷಿಣ ಭಾರತದಲ್ಲಿ ಹಿಂದೂ ಧರ್ಮ ಈ ಆಡಳಿತ ಅವಧಿಯಲ್ಲಿ ಉಚ್ಪ್ರಾಯ ಸ್ಥಿತಿಯಲ್ಲಿತ್ತು. ಬಸದಿ, ದೇವಸ್ಥಾನ, ಚರ್ಚ್, ಮಸೀದಿ ದೇಶ ರಾಜ್ಯಾದ್ಯಂತ ಸ್ಥಾಪನೆಗೊಂಡಿದೆ. ತುಳು ವಂಶಸ್ಥರು ಶ್ರೀ ವೈಷ್ಣವರು, ಸಂಗಮ ವಂಶಸ್ಥರು ಅರಸರು ಶೈವರು. ಹದಿನೈದು ನೂರ ಹನ್ನೆರಡರಲ್ಲಿ ಮಹಮ್ಮದ್ ಶಾನನ್ನು ಪುನಃ ಬೀದರಿನ ಸುಲಾನ್ ಸುಲ್ತಾನನನ್ನಾಗಿ ಮಾಡಿ ಯವನರಾಜ್ಯ ಪ್ರತಿಷ್ಠಾಪನಾಚಾರ್ಯ ಕೃಷ್ಣದೇವರಾಯ ಎನಿಸಿಕೊಂಡನು. ವಿಜಯನಗರ ಆಡಳಿತ, ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿ. ಅರಸನೇ ಕೇಂದ್ರೀಕೃತವಾದ ರಾಜಪ್ರಭುತ್ವ ಅಸ್ತಿತ್ವದಲ್ಲಿತ್ತು. ಉತ್ತಮವಾದ ಸರ್ಕಾರ ವ್ಯವಸ್ಥೆಯನ್ನು ಅಳವಡಿಸಿಕೊಂಡಿದ್ದು ಅಧಿಕಾರ ವಿಕೇಂದ್ರೀಕರಿಸಿಕೊಂಡಿದ್ದರು. ಮಂತ್ರಿಮಂಡಲ ರಚನೆ ರಾಜನಿಗೆ ಸಹಾಯ ನೀಡುತ್ತಿತ್ತು. ರಾಜನ ಪ್ರಾಂತ್ಯ, ರಾಜಮಂಡಲ, ಸೀಮೆ ಮತ್ತು ಸ್ಥಳ ಎಂದು ವಿಭಾಗಿಸಿಕೊಂಡಿದ್ದರು. ಇದರಲ್ಲಿ ಇನ್ನೂ ಅನೇಕ ಉಪಭಾಗಗಳನ್ನು ಎನಿಸ್ ಮಾಡಿಕೊಂಡಿದ್ದರು. ಹೀಗೆ ಸುಸಜ್ಜಿತವಾದ ಆಡಳಿತ ವ್ಯವಸ್ಥೆಯನ್ನು ರೂಪಿಸಿಕೊಂಡಿದ್ದರು. ಆರ್ಥಿಕ ಸ್ಥಿತಿ. ಉತ್ತಮ ಆರ್ಥಿಕ ಸ್ಥಿತಿ ಹೊಂದಿದ್ದು ಕೃಷಿಯನ್ನೇ ಹೆಚ್ಚಾಗಿ ಅವಲಂಬಿಸಿದ್ದರು. ಆದಾಯದ ಮೂಲಗಳೆಂದರೆ ಭೂ ಕಂದಾಯ, ತೆರಿಗೆ, ಕಪ್ಪ ಕಾಣಿಕೆ, ಆಮದು ರಫ್ತು ಸುಂಕ, ಸಂಪತ್ತಿನ ಆದಾಯ ಇತ್ಯಾದಿ ಮೂಲಗಳಿಂದ ಸಂಗ್ರಹಿಸಲಾಗುತ್ತಿತ್ತು. ಇವರು ಭತ್ತ, ರಾಗಿ, ಗೋಧಿ, ಹತ್ತಿ, ಕಬ್ಬು, ಕಾಳುಮೆಣಸು, ಶುಂಠಿ, ಅಡಿಕೆ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಆಂತರಿಕ ಹಾಗೂ ವಿದೇಶಿ ವ್ಯಾಪಾರದ ಮುಕ್ತವಾಗಿತ್ತು. ವ್ಯವಸಾಯದ, ಕೈಗಾರಿಕೆ, ವ್ಯಾಪಾರದಲ್ಲಿ ಪ್ರಗತಿ ಸಾಧಿಸಿದ್ದು ಚಿನ್ನ, ಬೆಳ್ಳಿ, ತಾಮ್ರದ ಚ ನಾಣ್ಯಗಳು ಚಲಾವಣೆಯಲ್ಲಿದ್ದವು. ವಿಜಯನಗರ ಸಾಹಿತ್ಯ ಧರ್ಮ. ಸಾಹಿತ್ಯ. ವಿಜಯನಗರ ಅರಸರು ತೆಲುಗು, ಸಂಸ್ಕೃತ ಹಾಗೂ ಕನ್ನಡ ಭಾಷೆಗಳಲ್ಲಿ ಸಾಹಿತ್ಯ ಕೃಷಿ ಕೈಗೊಂಡಿದ್ದಾರೆ. ಪ್ರಮುಖ ಸಾಹಿತಿಗಳು ಮತ್ತು ಕೃತಿಗಳು: ವಿದ್ಯಾರಣ್ಯ ರಾಜಕಾಲ ನಿರ್ಣಯಂ, ಶಂಕರ ವಿಜಯಂ, ವೇದಭಾಷ್ಯ, ಸಾಯನ ವೇದಾರ್ಥ ಪ್ರಕಾಶ, ಕೃಷ್ಣದೇವರಾಯ ಆಮುಕ್ತಮಾಲ್ಯದ ತೆಲುಗು, ಗಂಗಾದೇವಿಯ ಮಧುರ ವಿಜಯಂ, ನಂಜುಂಡ ಕುಮಾರ ರಾಮನ ಕಥೆ, ಚಾಟು ವಿಠಲನಾಥ ಭಾಗವತ, ಲಕ್ಕಣ ದಂಡಶ, ಶಿವತತ್ವ ಚಿಂತಾಮಣಿ, ಭೀಮಕವಿ ಬಸವಪುರಾಣ, ಕನಕದಾಸ ಮೋಹನ ತರಂಗಿಣಿ, ನಳ ಚರಿತ್ರೆ, ರಾಮಧಾನ್ಯ ಚರಿತೆ, ರಾಮಾಭ್ಯುದಯ, ಸಾಳ್ವ ಸಾಳ್ವ ಭಾರತ, ಅಷ್ಟದಿಗ್ಗಜ ಮಹಾಕವಿಗಳು, ಅಲ್ಲಸಾನಿಪ್ಪದೆನ್ನ, ತೆನಾಲಿ ರಾಮಕೃಷ್ಣ, ನಂದಿ ತಮ್ ತಿಮ್ಮಣ್ಣ, ಯಲ್ಲಣ್ಣ, ಧೂರ್ಜಟ, ಪಿಂಗಳಿಸೂರ, ರಾಮರಾಜ್ಯ ಭೂಷಣ, ರಾಮಭದ್ರುಡು, ಲಕ್ಷ್ಮೀಶ, ತೊರೆವ ನರಹರಿ, ನ ತೊರವೆ ರಾಮ ನಾರಾಯಣ, ರತ್ನಾಕರ ವರ್ಣೆ, ಭರತೇಶ ವೈಭವ, ಚಾಮರಸ, ಪ್ರಭು ಪ್ರಭುಲಿಂಗಲೀಲೆ, ಕುಮಾರವ್ಯಾಸ, ಕರ್ನಾಟಕ ಭಾರತ ಕಥಾ ಹಂದರ ತಿಮ್ಮಣ್ಣ, ಕೃಷ್ಣರಾಜ ಭಾರತ. ವಿಜಯನಗರ ಕಲೆ ಮತ್ತು ವಾಸ್ತುಶಿಲ್ಪ. ವಿಜಯನಗರ ಅರಸರು ದ್ರಾವಿಡ ಶಿಲ್ಪಕಲಾ ಶೈಲಿಯನ್ನು ಬಳಸಿದರು. ಇದನ್ನು ಪೆರ್ಸಿ ಬ್ರೌನ್ ದ್ರಾವಿಡ ಶೈಲಿಯ ವಿಕಸಿತ ರೂಪ ಎಂದಿದ್ದಾನೆ. ಕಲಾಕೇಂದ್ರಗಳು ಹಂಪಿ, ಮಧುರೈ, ಲೇಪಾಕ್ಷಿ, ಕಂಚಿ, ಮೂಡಬಿದಿರೆ, ತಿರುಪತಿ, ಕಾಳಹಸ್ತಿ, ಕುಂಭಕೋಣ, ರಾಮೇಶ್ವರ, ಕೋಲಾರ, ಶೃಂಗೇರಿ, ಶ್ರೀರಂಗ ಇತ್ಯಾದಿ. ಲಕ್ಷಣಗಳು ಮರಳುಗಲ್ಲಿನ ಬಳಕೆ, ಬೆಣಚುಕಲ್ಲು. ದೇವಾಲಯಗಳಲ್ಲಿ ಎರಡೆರಡು ಗರ್ಭಗುಡಿಗಳಿವೆ. ದೇವಾಲಯದ ಕಂಬಗಳು ಅಲಂಕೃತಗೊಂಡಿವೆ. ಗೋಪುರ ಪಿರಮಿಡ್ಡಿನ ಆಕಾರವಿದೆ. ಇಟ್ಟಿಗೆ ಗಾರೆಯನ್ನು ಬಳಸಲಾಗಿದೆ. ಸೂಕ್ಷ್ಮ ಕೆತ್ತನೆ ಕಾಣಬಹುದು. ಪ್ರಮುಖ ಕೊಡುಗೆಗಳು: ಹಜಾರರಾಮ ಮೂಡಬಿದಿರೆಯ ಬಸದಿ, ವಿರೂಪಾಕ್ಷ ದೇವಾಲಯ, ವಿಠ್ಠಲ, ಲೇಪಾಕ್ಷಿ ಕಲ್ಲಿನ ರಥ, ನರಸಿಂಹ ಏಕಶಿಲಾ ಮೂರ್ತಿ, ಏಕಾಂಬರನಾಥ, ಕೃಷ್ಣಸ್ವಾಮಿ, ಕಂಚಿಯ ಕಾಮಾಕ್ಷಿ ಮಂದಿರ, ನಾರಾಯಣ ದೇವಾಲಯ, ತಾಡಪತ್ರ ದೇವಾಲಯ, ವರದರಾಯ ದೇವಾಲಯ ಹಾಗೂ ಅನೇಕ ಅರಮನೆ ಕಟ್ಟಡ, ಸ್ನಾನಗೃಹ ಮುಂತಾದವುಗಳನ್ನು ನಿರ್ಮಿಸಿದ್ದಾರೆ. ಶಿಲ್ಪಕಲಾ ಕ್ಷೇತ್ರದಲ್ಲಿ ವಿಜಯನಗರ ಕಾಲದಲ್ಲಿ ಅನೇಕ ಶಿಲ್ಪಕಲಾ ಕೃತಿಗಳು ರಚಿತಗೊಂಡವು. ಏಕಶಿಲೆಯ ಉಗ್ರ ನರಸಿಂಹ ಮೂರ್ತಿ, ಗಣೇಶನ ಮೂರ್ತಿ, ತಿರುಪತಿಯಲ್ಲಿರುವ ಕೃಷ್ಣದೇವರಾಯ ಹಾಗೂ ಆತನ ರಾಣಿಯರ ಮೂರ್ತಿಗಳು, ನಂದಿ ವಿಗ್ರಹ, ರಥಗಳು, ಸುಬ್ರಹ್ಮಣ್ಯ ವಿಗ್ರಹ ಹಾಗೂ ಶಿಲಾಬಾಲಿಕೆಯರ ವಿಗ್ರಹಗಳು ಅಪೂರ್ವವಾಗಿವೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗರು: ಇಟಲಿ ದೇಶದ ಪ್ರವಾಸಿ ನಿಕೊಲಾ ಕೋಂಟಿ, ಪರ್ಷಿಯಾದ ಅಬ್ದುಲ್ ರಜಾಕ್, ಪೋರ್ಚುಗಲ್ನ ಬರ್ಬೋಜ, ರಷ್ಯಾದ ನಿಕಿಟಿನ್, ಪೋರ್ಚುಗಲಿನ Domingo Paes Nunez. Thank you one and all. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ, ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ತುಂಬ ಉಪಯುಕ್ತವಾಗುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾತ್ರ ಮಾಡಿ ಸ್ನೇಹಿತರೆ.